ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ಮಂಗಂಪಾಳ್ಯದ ಏನು ಗ್ಲಾಸ್ ಬಿಲ್ಡಿಂಗ್ ಪಕ್ಕದಲ್ಲಿ ಏನಪ್ಪ ಇದು, ಇದ್ರ ಹೆಸರೇನು ಕರೀರಿ ಅವನು ಬಾಪ ಇಲ್ಲಿ.
S S
ಇದ್ರದ್ದು ವಾಟರ್ ಪಾಯಿಂಟ್ ಏನಿದೆ ಬನ್ನಿ ಒಂದು ನಿಮಿಷ. ಇದ್ರ ಹೆಸರೇನು?
S S ice plant.
S S ice ಪ್ಲಾಂಟಾ? S S ice plant ಅಂತ ಹೇಳ್ಬಿಟ್ಟು ಒಂದು ಐಸ್ ಫ್ಯಾಕ್ಟ್ರಿಗೆ ಪರ್ಮಿಷನ್ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನು ಫುಡ್ ಲೈಸೆನ್ಸ್ ಯಾವುದೂ ತೊಗೊಂಡಿಲ್ಲ. ಮತ್ತು ಬಿ ಬಿ ಎಂ ಪಿದು ಯಾವುದೋ ಒಂದು ಲೆಟ್ರ್ ಇಟ್ಕೊಂಡಿದ್ದಾರೆ ಹಳೇದು. ಆಮೇಲೆ ಇಲ್ಲಿ ಐಸ್ ಫ್ಯಾಕ್ಟ್ರಿ ಜೊತೆಲೆ ಒಂದು ಬೋರ್ವೆಲ್ನ ಹಾಕುವಂಥ ಕೆಲಸ ಮಾಡ್ಬಿಟ್ಟು ಬೆಳಿಗ್ಗೆಯಿಂದ ರಾತ್ರಿವರೆಗೂ, ರಾತ್ರಿ ಪೂರ್ತಿನೂ ಸುಮಾರು ಒಂದು ನಲವತ್ತೈವತ್ತು ಲೋಡ್ ಮೇಲೆ ನೀರನ್ನ ಮಾರುವಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಲೋಡ್ಗಳಿಗೆ ನೀರನ್ನ ಪ್ರತಿದಿನ ಪ್ರತಿ ರಾತ್ರಿ ನೀರು ಮಾರಿದಾಗ ಅಂತರ್ಜಲ ಮಟ್ಟ ಕಡಿಮೆ ಆಗ್ಬಿಟ್ಟು ಇಲ್ಲಿ ಸುತ್ತಮುತ್ತ ಏನು ಮಂಗಂಪಳ್ಳಿ ಆಗಿರ್ಬೋದು, ಅಥವಾ ನಮ್ಮ ಗಾರೆಪಳ್ಳಿ ಆಗಿರ್ಬೋದು, ಬಂಡೆಪಳ್ಳಿ ಆಗಿರ್ಬೋದು, ಅಣ್ಣಮ್ಮನಪಳ್ಯ, ಸುಮಸದ್ರ ಪಳ್ಯ, ಹೊಸಪಳ್ಯ ಈ ಭಾಗದಲ್ಲಿ ಏನಾಗುತ್ತೆ ಅಂದರೆ ಸುತ್ತಮುತ್ತ ಎಲ್ಲ ಬಡ ಕುಟುಂಬದವ್ರು ಇರ್ತಕ್ಕಂಥದ್ದು. ಇಲ್ಲಿ ನೀರಿನ ಏನು ಅಂತರ್ಜಲ ಮಟ್ಟ ಕಡಿಮೆ ಆಗ್ಬಿಟ್ರೆ ನೆಕ್ಸ್ಟ್ ಜನ್ರೇಷನ್ನು ಏನು ಕುಡಿಬೇಕು? ಇವರೇನೋ ನೀರು ಮಾರ್ಕೊಂಡು ಹೊರಟೋಗ್ಬಿಡ್ತಾರೆ ಬೇರೆಯವ್ರ ಮಾಗಡಿಯಿಂದ ಬಂದ್ಬಿಟ್ಟು. ಇಲ್ಲಿ ಮಂಗಂಪಾಳ್ಯದವರು ಬಡವರು ಏನು ಮಾಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ಈ ವಿಚಾರವಾಗಿ ನಾವೇನು ಮಾಡಿದ್ವಿ ಅಂದರೆ ಬಿ ಡಬ್ಲ್ಯೂ ಎಸ್ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಎಚ್ ಎಸ್ ಆರ್ ಲೇಔಟು ಮತ್ತು ಕೋಡಿ ಚಿಕ್ಕನಹಳ್ಳಿ ಈ ಒಂದು ಮಂಡಳಿಗೆ ನಾವು ಕಂಪ್ಲೇಂಟ್ ದೂರನ್ನು ಕೊಡುವಂಥ ಕೆಲಸ ನಾವು ಮಾಡಿದ್ವಿ. ಆ ಸಂಬಂಧ ಸರ್ ಏನಾಗಿದ್ದಾರೆ ತಾವು? ವಾಟರ್ ಇನ್ಸ್ಪೆಕ್ಟರ್ ನಟರಾಜ್ ಅವ್ರು ಬಂದಿದ್ದಾರೆ. ಇದನ್ನ ನಿಮ್ಮ ಏನು ನಿಮ್ಮ ಒಂದು ಏನು ಮಂಡಳಿಗೆ ಇದು ಸಂಬಂಧ ಪಡುತ್ತಾ ಅಥವಾ ಲೈಸೆನ್ಸ್ ತಗೊಂಡಿದ್ದಾರೆ, ಏನು ಹೇಳ್ತಾರೆ ಸರ್?
ಕರೆಕ್ಟಾಗಿ ರೂಲ್ಸ್ ಅಲ್ಲಿ ಫಾಲೋ ಮಾಡಿದಾರ ಇವರು? ಕರೆಕ್ಟ್ ಆಗಿದ್ದಾರಾ?
ಬಿ ಬಿ ಎಂ ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಅದು ಕೊಟ್ಟಿದ್ದಾರೆ ಅದು ನೋಡಿ. ಅಲ್ಲ, ನಿಮ್ಮ ಕಡೆಯಿಂದ ಏನಾದ್ರು ಲೈಸೆನ್ಸ್ ತಗೊಂಡಿದ್ದಾರೆ?
ನೀವು ಇದ್ರ ಮುಂಚೆ ನೀವು ನೋಡಿಲ್ಲ ನೀವು ಇದ್ರ ಮುಂಚೆ ನೋಡಿಲ್ಲ ನೀವು?
ಪರ್ಮಿಷನ್ ತಗೊಂಡು ಕೊಟ್ಟರೆ ಮಾಡ್ಬೋದು.
ಅಲ್ಲ, ನಿಮ್ ನಿಮ್ ನಿಮ್ಮ ಕಡೆಯಿಂದ ನಿಮ್ಮ ಕಡೆ
ಇಲ್ಲ ಸರ್, ನೀವು ಕೊಟ್ಟಿದ್ದೀರಾ ಇಲ್ಲ ಪರ್ಮಿಷನ್?
ಲಾಸ್ಟ್ ಟೈಮ್ ಒಂದ್ಸಲ ನೋಡ್ಕೊಂಡು ಹೋದ್ರು, ಬಟ್ ಅವ್ರು ಇದು ಮಾಡಿದ್ರು ಬಂದು ನೋಡ್ಕೊಂಡು ಸ್ಟಾರ್ಟ್ ಮಾಡಿ ಮತ್ತೆ ಸ್ಟಾರ್ಟ್
ಸ್ಟಾಪ್ ಮಾಡಿದ್ರ ಲಾಸ್ಟ್ ಟೈಮ್? ಎಷ್ಟು ದಿನ ಆಯ್ತು ಸರ್ ಸ್ಟಾಪ್ ಮಾಡಿ?
ಆಯ್ತು.
ಸ್ಟಾಪ್ ಮಾಡಿದ್ದು ಮತ್ತೇನೋ ಮಾಡ್ತಾ ಇದ್ದಾರಾ ಇವರು? ಇಲ್ಲೇ.
ಎಷ್ಟು ತಿಂಗಳಾಯ್ತು?
ಅವಾಗ ಒಂದ್ಸಲ ಬಂದು ಇದು ಮಾಡೋರು.
ಏ, ಯಾರ್ದು ಸ್ಟಾಪ್ ಮಾಡಿದ್ದು?
ಹಾಂ,
ಲೈಸೆನ್ಸ್ ಎಲ್ಲ ಇದೆ ನಮ್ಗೆ.
ಅಲ್ಲ, ಭಯ ಬೀಳಿಸ್ಬೇಡಿ
ಆರು ತಿಂಗಳಿಂದ ಲಾಸ್ಟ್
ಇಲ್ಲ,
ಆ
ಲಾಸ್ಟ್ ಅವಾಗ ಒಂದ್ಸಲ.
ಅವ್ರಿಗೆ ಇಲ್ಲ, ಸ್ಟಾಪ್ ಮಾಡಿದ್ದಾರೆ ಅಂತಾರೆ.
ಅಧಿಕಾರಿಗಳನ್ನ, ಭಯ ಬೀಳಿಸಂತ ಕೆಲಸ ಮಾಡಬೇಡಿ. ರೌಡಿಸಮ್ ನಡೆಯೋದಿಲ್ಲ.
ಇಲ್ಲ ಇಲ್ಲ
ಇಲ್ಲ, ಅವ್ರು ಹೇಳ್ತಾರೆ ರೌಡಿ ಇಲ್ಲ, ಅವ್ರು ಹೇಳಿ ಸ್ಟಾಪ್ ಮಾಡಿದ್ದಾರೆ.
ನೀವು ಐದು ಸಾವಿರ ಜನನ ಕರೀರಿ, ಇಲ್ಲಿ ಯಾರು ಭಯ ಬೀಳಲ್ಲ. ಇಲ್ಲಿ ಅವ್ರಿಗೆ ಯಾಕೆ ಭಯ ಬೀಳಿಸ್ತಾ ಇದ್ರ ನೀವು?
ಇಲ್ಲ, ನೋಟಿಸ್ ಕೊಟ್ಟಿದ್ರಲ್ಲ ನಿಮಗೆ?
ಆ ಇಲ್ಲ, ಅವ್ರು ಕೊಟ್ಟಿದ್ದು, ಅವ್ರು ನಮ್ಗೆ ಕೇಳ್ತಾರೆ.
ಅಧಿಕಾರಿ ಈ ಕಡೆ ಇಡಿಯಪ್ಪ, ಯಾಕಪ್ಪ ಯಾಕೆ ಭಯ ಬೀಳಿಸ್ತೀರ? ಅಲ್ಲಲ್ಲ, ಇಡೀ ಒಂದ್ ನಿಮಿಷ ಭಯ ಬೀಳಿಸಂತ ಅಧಿಕಾರಿಗಳು ಭಯ ಬೀಳಿಸಂತ ಯಾಕೆ ಮಾಡ್ತಾ ಇದೀರಾ?
ಆಯ್ತು ಬಿಡಿ ಅವ್ರೆ. ಪರ್ಮಿಷನ್ ತಗೊಂಡಿದ್ದೀರಲ್ವ ಈಗ?
ರೌಡಿಸಮ್ ಮಾಡ್ತಾ ಇದೀರಾ?
ಪರ್ಮಿಷನ್ ತಗೊಂಡಿದ್ದೀರಲ್ವಾ?
ಹೊಡಿತೀರೇನ್ರಿ?
ಯಾರು
ಹೊಡಿತೀರೇನ್ರಿ?
ಪರ್ಮಿಷನ್ ತಗೊಂಡಿದ್ದೀರ ನಿಮಗೆ?
ಇರಿ ಒಂದ್ ನಿಮಿಷ, ಹೊಡಿತೀರೇನ್ರಿ ಅಧಿಕಾರಿಗಳಿಗೆ?
ಯಾರು ಹೇಳಿದ್ರು?
ಮತ್ತೇನು ಅಲ್ಲಿಂದ ಓಡ್ ಬರ್ತಾ ಇದೀರಾ, ಭಯ ಬೀಳಿಸ್ತಾ ಇದೀರಾ? ಏನಕ್ಕೆ ಭಯ ಬೀಳಿಸ್ತಾ ಇದೀರಾ?
ಯಾರು ನೀವು
ಏನಕ್ಕೆ ಭಯ ಬೀಳಿಸ್ತಾ ಇದ್ದೀರಾ ಅಧಿಕಾರಿಗಳಿಗೆ? ಅವ್ರು ಅವ್ರ ಇನ್ಸ್ಟ್ರಕ್ಷನ್ ಇಂದ ಮಾಡ್ಕೊಳ್ತಾರೆ, ಅಲ್ಲಿಂದ ಓಡ್ ಬರ್ತಾ ಇದೀರಾ, ಹೊಡೆದ್ಬಿಡ್ತೀರಾ?
ಬಿಡಿ ಅಣ್ಣ, ಈ ಕಡೆ ಬನ್ನಿ ಅಣ್ಣ ಅಲ್ಲಿ.
ಯಾಕ್ರಿ ಏನ್ರಿ ಸುಳ್ಳು ಹೇಳ್ತಾ ಇದ್ದಾರೆ?
ಹೊಡಿತೀರೇನ್ರಿ?
ರೇ ರೇ ರೇ, ಅದು ಹೇಳ್ಬೇಡಿ, ನಾನು ಹೇಳ್ತಾ ಇದ್ದೀನಿ.
ಬಿಡಿ ಹೊಡಪ್ಪ, ಹೊಡಿತೀರೇನ್ರಿ? ಹೊಡಿತೀರ ಮತ್ತೆ ಹೊಡಿಯೋ ಥರ ಓಡ್ ಬರ್ತಾ ಇದ್ದೀರಾ?
ಕೇಳ್ತಾರೆ ಅವ್ರಿಗೆ.
ಹೊಡಿತೀರೇನ್ರಿ ಅಧಿಕಾರಿಗಳಿಗೆ?
ಅಲ್ಲ, ಲಾಸ್ಟ್ ಟೈಮ್ ಇದು
ನಾನು
ಕೇಳಕ್ ಬಂದ್ರೆ ಅವ್ರು ಕ್ಲೋಸ್ ಮಾಡಿದಿರೋದು ಹೇಳಿರೋದು ಅವರು.
ಮಾಡಿದ್ದು ಅಂತ ಹೇಳಿದ್ರು. ಲಾಸ್ಟ್ ಯಾವಾಗ ಬಂದ್ ಮಾಡಿದ್ದು?
ಕೇಸ್ ನಡೀತದೆ ಅಲ್ಲಿ, ಕೇಸ್ ನಡೀತದೆ.
ಹೊಡಿತೀರಾ ನೀವು?
ಏನ್ರಿ ರೇ ನೀವು ಹಿಂಗೆ ಮಾತಾಡ್ತಾರೆ?
ಹೊಡಿತೀರೇನ್ರಿ? ಹೊಡಿತೀರಾ ನೀವು?
ಒಂದೇ ಗೆಲ್ದಾಡ್ತಾರೆ ಏನ್ರಿ?
ಅಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡಕ್ ಬಂದ್ರೆ ಹೊಡಿತೀರಾ ನೀವು?
ಇಲ್ಲ, ಒಂದು ನಾನು ಯಾಕ್ರಿ
ಆಯ್ತು, ಮುಟ್ ನೋಡ್ರಿ, ಆಯ್ತು. ನಿಮ್ ನಿಮಗೆ ದಮ್ಮಿದ್ರೆ ಮುಟ್ ನೋಡ್ರಿ ನೋಡೋಣ. ಅವ್ರ ಮುಂದೆ ಅಲ್ಲಿಂದ ಓಡ್ ಬಂದಿದೆ ನೀವು.
ನಾನು ಕೇಳಕ್ ಬಂದಿದ್ದೆ.
ರೇ, ನೀವು ಬಂದಿದೆ ಅಲ್ಲಿಂದ ಭಯ. ವಿಡಿಯೋ ಆಗಿದೆ, ವಿಡಿಯೋ ರೆಕಾರ್ಡ್ ಆಗಿದೆ, ವಿಡಿಯೋ ರೆಕಾರ್ಡ್ ಆಗಿದೆ, ವಿಡಿಯೋ ರೆಕಾರ್ಡ್ ಆಗಿದೆ.
ಏನ್ರಿ ಏಯ್ ನೋಡ್ರಿ ಅಲ್ಲಿ ನೋಡಿ, ಇಲ್ಲಿನೂ ಐತೆ, ಇಲ್ಲಿನೂ ಐತೆ.
ಆಯ್ತು ಆಯ್ತು ಬಿಡಿ.
ಅಲ್ಲ, ಅವ್ರು ನಿಮ್ಮ ಮೇಲೆ ಅಧಿಕಾರಿಗಳ ಮೇಲೆ
ಸರಿ, ಒಂದು ನಿಮಿಷ ಇರಿ.
ಇಲ್ಲ ಇಲ್ಲ,
ಹೆಂಗ್ರಿ ಬರ್ತೀರಾ ನೀವು?
ಏಯ್ ಏನೇ
ಅವರು ನಮ್ಗೆ ಲೈಸೆನ್ಸ್.
ನಾನ್ ಕರ್ಸಿರೋದು ನೋಡ್ರಿ,
ಓಯ್
ನಾವು
ನೀವು ಸರಿಯಾಗಿದೀಯಾ?
ಏನೇ ಓಯ್
ಕೊಡೋದ್ರೆ ಬಿ ಬಿ ಎಂ ಪಿಯಿಂದ ಕೊಡೋದ್ರೆ
ನೀವು ಕರೆಕ್ಟ್ ಆಗಿದ್ದೀರಾ ತಾನೇ?
ನೀವು ಬನ್ನಿ ಅಣ್ಣ.
ನೀವ್ ಯಾಕೆ ಬರ್ತೀರಾ?
ನಾನೇನು ಮಾತಾಡ್ತಾ ಇಲ್ವಲ್ಲ
ಒಂದು ನಿಮಿಷ.
ನೀವು ಕರೆಕ್ಟ್ ಅಲ್ಲಿಂದ ಓಡ್ ಬಂದ್ರಲ್ಲ ರೇ ಅಂತ ವಿಡಿಯೋ ರೆಕಾರ್ಡ್ ಆಗಿದೆ.
ಏನ್ರಿ? ನಾನು ಅವ್ರಿಗೆ ಹೇಳಿ ಕೇಳ್ರಿ ಅಲ್ಲಿ
ಏ ಬಿ ಬಿ ಎಂ ಪಿಯಿಂದ ತಗೊಂಡ್ ಮಾಡ್ಕೋಬೇಕು ಅಂತ ಹೇಳಿದ್
ಇರಿ ಒಂದ್ ನಿಮಿಷ, ನಿಧಾನಕ್ಕೆ ಮಾತಾಡ್ರಿ.
ಕೇಳ್ರಿ
ನೋಡ್ರಿ, ಭಯ ಬೀಳ್ತೀರಿ, ಇಲ್ಲಿ
ನಾವು ಅಷ್ಟೇ.
ಏನ್ರಿ ಬಂದು ನಾನೇನು ಭಯ, ನಾನು ಬಂದಿದ್ದು ರೀ.
ಯಾರು ಭಯ ಬೀಳೋರು ಯಾರು ಇಲ್ಲ, ಅರ್ಥ ಆಯ್ತಾ? ಭಯ ಬೀಳ್ತಾರೆ, ಭಯನೇ ಬೀಳಲ್ಲ. ನೀವು ರೌಡಿಸಮ್ ಮಾಡ್ತಾರೆ. ಎಷ್ಟು ಜನ ಕರ್ಸಿರ ಕರ್ಸ್ರಿ, ಎಷ್ಟು ಜನ ಇದ್ದಾರೆ ನಿಮ್ಮವ್ರು ಕರ್ಸ್ರಿ ಆಯ್ತು.
ಏನ್ರಿ ಏನು ಮಾತಾಡ್ರಿ,
ಹತ್ತು ಸಾವಿರ ಜನ ಕರ್ಸಿರ ಕರ್ಸ್ರಿ ಆಯ್ತು.
ಏನ್ರಿ ಮಾತಾಡ್ತಾರೆ ರೀ?
ರೌಡಿಗಳು ಅವಾಗಿಂದ ರೌಡಿಗಳ ಹೆಸರಲ್ಲಿ ಹೇಳ್ತಾ ಇದ್ದೀರಾ ರೇ.
ನೀವು ದೊಡ್ಡ ಮನುಷ್ಯ ಆಗಿ ನಾನು ಸುಳ್ಳು ಹೇಳ್ತಾ ಇದ್ದೀನ ರೇ?
ದೊಡ್ಡ ಮನುಷ್ಯದ ಪ್ರಶ್ನೆ ಅಲ್ಲ ಇಲ್ಲಿ. ನಮ್ ನನ್ ಮುಂದೆನೆ ಒಬ್ಬ ಅಧ್ಯಕ್ಷನ ಮುಂದೆ ಅಧಿಕಾರಿಗೆ ನೀವು ಭಯ ಬೀಳಿಸಿ ರೌಡಿಸಮ್ ಮಾಡಕ್ ಬರ್ತಾ ಇದ್ದೀರಲ್ಲ.
ಸತ್ ಹಾಂ, ಅವರು ಬಂದ್ ಮಾಡಿದಾರಂತ ಇಲ್ಲ, ಲೈಸೆನ್ಸ್ ಇದೆ
ಏ ಬಂದ್ ಬಂದ್ ಬಂದ್
ಅವ್ರು ಹೇಳ್ತಾ ಇದ್ದಾರೆ ತಾನೆ.
ಅಂತ ಹೇಳ್ತಾ ಇರೋದು.
ಇರಿ ಒಂದ್ ನಿಮಿಷ ಇರಿ, ಅವ್ರಿಗೆ
ಮಾಡಿದ್ದಲ್ಲ ಅವ್ರೆ,
ಹಾಂ,
ಮಾತಾಡಕ್ ಅವಕಾಶ.
ಬಂದ್ ಮಾಡಿದ ಬಿ ಬಿ ಎಂ ಪಿಯಿಂದ ಪರ್ಮಿಷನ್ ತಗೋಬೇಕು ಅಂತ ಹೇಳಿದ್ದಾನೆ. ಬಂದ್ ಮಾಡಿ ಅದೇ ಅದು
ಐತೆ ಸರ್, ಅದು ತಗೊಂಡಿದ್ದಾರೆ ಅದು.
ಮೂರ್ ಮೂರ್ ತಿಂಗಳಿಂದ ಆರು ತಿಂಗಳಿಂದ ಅವ್ರು ಬಂದಿದ್ದಾರೆ ತಾನೆ.
ಹಾಂ.
ಏನ್ ಏನಾಯ್ತು ಸರ್ ಮೂರ್ ತಿಂಗಳು ಆರು ತಿಂಗಳಿಂದ?
ಯಾವಾಗ ಒಂದ್ಸಲ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ, ಬಟ್ ಅದು ಪರ್ಮಿಷನ್ ತಗೊಂಡೇ ಮಾಡ್ತಾರೆ.
ಹಾ,
ಬಿ ಬಿ ಎಂ ಪಿ ಕಡೆ ಪರ್ಮಿಷನ್ ತಗೋಬೇಕು ರೂಲ್ಸ್ ಪ್ರಕಾರ.
ಅಲ್ವಾ ಅಲ್ವಾ ಬಂದು ಮೂರು ತಿಂಗಳು ಆರು ತಿಂಗಳಿಂದ ಬಂದು ನೀವು ಹೋಗಿದ್ದೀರಾ ಅಲ್ವಾ? ನೋಡಿ, ಮೂರು ತಿಂಗಳಿಂದ ಆರು ತಿಂಗಳು, ಮೂರು ಮೂರು ಮೂರಿಂದ ಆರು ತಿಂಗಳಿಂದ ಬಂದ್ಬಿಟ್ಟು ಇವರೇ B W S S B ಅವರು ಬಂದು ಹೋಗಿದ್ದಾರೆ. ಆದ್ರೂ ಸಮೇತ ಇವರು ಏನೋ ಯಾರಿಗೂ ಭಯ ಬೀಳ್ದಂಗೆ ಮತ್ತೆ ನಡ್ಸ್ಕೊಂಡು ಹೋಗ್ತಾರೆ. ಮೇಡಮ್, ಇದು ಏನು ನೀರನ್ನ ಮಾರೋದ್ರಿಂದ ಮುಂದಿನ ಪೀಳಿಗೆಗೆ ಮಂಗಂಪಾಳ್ಯದಲ್ಲಿ ಏನಾಗುತ್ತೆ ತಾವು ಹೇಳಿ ಮೇಡಮ್, ಗ್ರಾಹಕರಾಗಿದ್ದಾರೆ.
इनो यहाँ बोरा डालने को इनो सब इतना सब पानी खर्चा करे गिनता है तो रोड़ा में भीगने को है तो बच्चे ही साले घर वाले पानी का क्या करना पैसा लेके नहीं रहती पानी। आइंदा हमारे बच्चे आएंगे जिंदगी में पानी को जाके क्या करना वहाँ आता पानी का या दिन रात रोड़ा में भीगने को है।
ಹಲೋ ಹಲೋ, ನಿಮ್ಮ ನಮ್ಮ
मेरा नाम
ಅವರು ಸಾಹೇಬ್ರು ಬಂದರು. ಆಯ್ತು ಆಯ್ತು ಮೇಡಮ್, ಇದೊಂದು ಸ್ವಲ್ಪ ವಿಡಿಯೋ ಮಾಡ್ತೀನಿ. ಆಯ್ತು, ತೆಗೆದ್ಬಿಡು ವಯಸ್ಸು.
ಬಿ ಬಿ ಎಂ ಪಿನ ಟ್ರೇಡ್ ಲೈಸೆನ್ಸ್ ಏನಿದೆ ಫಸ್ಟ್ ಅದನ್ನು ಚೆಕ್ ಮಾಡ್ಕೊಬೇಕು. ವ್ಯಾಲಿಡ್ ಇದೆಯಾ ಅದು ಇಯರ್ಲಿ ರಿನ್ಯೂವಲ್ ಇರುತ್ತೆ. ರಿನ್ಯೂವಲ್ ಇದೆಯಾ? B B M B B M P representation, plus ಬೆಸ್ಕಾಮ್ದು ಒಂದು ರೆಪ್ರೆಸೆಂಟೇಷನ್ ಸಿಗುತ್ತೆ ತಮಗೆ. ಆ್ಯಂಡ್ ಬೋರ್ವೆಲ್ದಕ್ಕೆ ತಮಗೆ ಕಮರ್ಷಿಯಲ್ ಯೂಸ್ಗೆ ಪರ್ಮಿಷನ್ ಇದೆಯಾ? ಬೋರ್ವೆಲ್ ಪರ್ಮಿಷನ್ ಕೊಡಿ ಕಮರ್ಷಿಯಲ್ ಯೂಸ್ಗೆ. ಅದೊಂದು ಆಫೀಸಿಗೆ ಸಬ್ಮಿಟ್ ಮಾಡಬೇಕು. ಅದಕ್ಕೆಲ್ಲ ಒಂದು ನೋಟಿಸ್ ಏನಿದೆಯೋ ಕೊಡ್ತೀವಿ ಆ ನಂಬರ್ಗೆ. ಅದೇನು ನಿಮಗೆ ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಏನಿದೆಯೋ ಅದನ್ನು ಆಫೀಸಿಗೆ ನಮ್ಗೆ ಸಬ್ಮಿಟ್ ಮಾಡಿ. ಫಸ್ಟು ಸಬ್ಮಿಟ್ ಮಾಡಾದ್ಮೇಲೆ ಏನಿದೆಯೋ ನೆಕ್ಸ್ಟ್ ಅದು ವ್ಯಾಲಿಡ್ ವ್ಯಾಲಿಡ್ ಇದೆಯಾ, ಇನ್ವ್ಯಾಲಿಡ್ ಇದೆಯೋ.
ಅಲ್ಲ, ಇದು ಫಸ್ಟ್ ಆಫ್ ಆಲ್ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ನೀರನ್ನ ಕಮರ್ಷಿಯಲ್ ಆಗಿ ಮಾರಾಟ ಮಾಡೋದು ಅದನ್ನು ಯಾವ ಥರ ಲೈಸೆನ್ಸ್ ಕೊಟ್ಟಿದ್ದಾರೆ?
ಹಾಂ ಹಾಂ ಅಲ್ಲ, ಅದಕ್ಕೆ ಅವ್ರಿಗೆ ಲೈಸೆನ್ಸ್ ಹಾಂ ಹಾಂ
ಈಗ ಅವ್ರು ಇವ್ರಿಗೂ ಫೋನ್ ಮಾಡಿದೆ ಮುನ್ರಾಜ್ ಅವ್ರಿಗೂ, ಮೀಟಿಂಗಲ್ಲಿ ಇದ್ದೀನಿ, ಒನ್ ಅವರ್ ಟೈಮ್ ಕೊಡಿ, ನಾನು ಕಾಲ್ ಬ್ಯಾಕ್ ಮಾಡ್ತೀನಿ, ಯಾರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದೇನಾದ್ರು ಕೊಡೋಕೆ ಬರಲ್ಲ ಅಂತ ಅವರು ಹೇಳಿದ್ರು.
ಅಲ್ಲಿದು ಮೂರು ಮೂರು ಕ್ರೈಟೀರಿಯಾ ಬರುತ್ತೆ.
ಹ್ಞೂ ಹ್ಞೂ
ಅವ್ರದ್ದು ಟ್ರೇಡ್ ಲೈಸೆನ್ಸ್ ಫಸ್ಟ್ ನಮ್ದು B B M P trade licence check ಮಾಡ್ಕೊಳ್ತೀವಿ.
ಹ್ಞೂ
ಟ್ರೇಡ್ ಲೈಸೆನ್ಸ್ ಯಾವ ಕ್ಯಾಟಗರಿ ಇಶ್ಯೂ ಆಗಿದೆ, ಅವ್ರದ್ದು ಸರ್ಟನ್ ಲಿಮಿಟ್ಸ್ ಇದೆ, ಎರಡು ಮೂರು ಕ್ಯಾಟಗರಿ ಇದೆ, ಯಾವ ಕ್ಯಾಟಗರಿ ಇಶ್ಯೂ ಆಗಿದೆ ಫಸ್ಟ್ ಅದನ್ನು ಚೆಕ್ ಮಾಡ್ಕೊಳ್ತೀವಿ. Second first B B M P convey ಮಾಡ್ಬಿಟ್ಟು ಆ ಕಡೆ ಡೀಟೇಲ್ಸು ಮೂರು ಬೆಸ್ಕಾಮ್ಗೆ, ಬಿ ಬಿ ಎಂ ಪಿಗೆ, ನಮಗೆ ಮೂರು ಡಿಪಾರ್ಟ್ಮೆಂಟ್ ಅವರು ಇನ್ವಾಲ್ವ್ ಆಗಿರ್ತೀವಿ. ಬಿ ಬಿ ಎಂ ಪಿಂದ ಏನು ಟ್ರೇಡ್ ಲೈಸೆನ್ಸ್ ಇಶ್ಯೂ ಆಗಿದೆ ನೋಡ್ತೀವಿ. ಪ್ಲಸ್ ನಮ್ಮದು ಕಮರ್ಷಿಯಲ್ದಕ್ಕೆ borewell permission, domestic category, non domestic ಕಮರ್ಷಿಯಲ್ದಕ್ಕೆ ಎರಡು ಕ್ಯಾಟಗರಿಲಿ ಕೊಟ್ಟಿರ್ತೀವಿ. ಸೊ ಅದು ಯಾವ ಕ್ಯಾಟಗರಿಲಿ ಯೂಸ್ ಆಗಿದೆ ಅಂತ ನಾವು ಚೆಕ್ ಮಾಡ್ಕೊಬೇಕಾಗುತ್ತೆ. ಅದೇನಿದೆ ಅಫಿಷಿಯಲ್ ಆಗಿ ಅವ್ರಿಗೆ ನೋಟಿಸ್ ಡಿಪಾರ್ಟ್ಮೆಂಟ್ ಸೈಡಿಂದ ಇಶ್ಯೂ ಮಾಡ್ತೀವಿ. ಅವ್ರು ಏನು ಡಾಕ್ಯುಮೆಂಟ್ಸ್ ನಮಗೆ ಪ್ರೊವೈಡ್ ಮಾಡಿರ್ತಾರಲ್ಲ ಆ ಬೇಸಿಸ್ ಮೇಲೆ ಅದು ವ್ಯಾಲಿಡ್ ಇದೆಯಾ, ಇನ್ ಪ್ಲಸ್ ಅವ್ರದ್ದೇನೋ ಬಿ ಬಿ ಎಂ ಪಿ ಯಾವ ಕ್ಯಾಟಗರಿಲಿ ಇದೆ, ನಮ್ದು ಯಾವ ಕ್ಯಾಟಗರಿಲಿ ಇದೆ, ಸೇಮ್ ಕ್ಯಾಟಗರಿಲಿ ಇಶ್ಯೂ ಆಗಿದೆ, ಏನಾಗಿದೆ ಅದು ಅಪ್ಡೇಟ್ ತಗೊಳ್ತೀವಿ. ಇನ್ ಕೇಸ್ ಇಲ್ಲ ಅಂದರೆ ಕನ್ಸರ್ನ್ ಅಥಾರಿಟಿ ನಮ್ಮ ಕಡೆಯಿಂದ ಬೋರ್ವೆಲ್ ಅವ್ರು ನೋಟಿಸ್ ಕೊಟ್ಬಿಟ್ಟು ಬಿ ಬಿ ಬೆಸ್ಕಾಮ್ ಅವ್ರಿಗೆ ಅಪ್ಡೇಟ್ ಮಾಡ್ಬಿಟ್ಟು ಅದನ್ನು ಅದು ಕ್ಯಾನ್ಸಲೇಷನ್ ಇದೆಯೋ ಅದನ್ನು ಫಸ್ಟ್ ಅವ್ರಿಗೆ ಅಫಿಷಿಯಲ್ ಆಗಿ ಹಾಂ ಹಾಂ
ಈಗ ಇಲ್ಲಿ ಸುತ್ತಮುತ್ತ ಒಂದು ಸಾವಿರ ಎರಡು ಸಾವಿರ ಜನ ಇಲ್ಲಿ ಬರೋದಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಆಫೀಸರ್ಗಳು ಬರ್ಲಿ, ಏನಿದೆ ರಿಸಲ್ಟ್ ನೋಡ್ಕೊಳ್ಳಿ, ಎಸ್ ಆರ್ ನೋಡ್ಕೊಳ್ಳಿ, ಆಮೇಲೆ ಏನಿದೆಯೋ ಈಗ ಈಗ ನೋಡಿ, ಈಗ ನೀವೇನು ಸ್ಟೇಟ್ಮೆಂಟ್ ಕೊಡ್ತೀರೋ ಎಲ್ಲ ಮಾಧ್ಯಮದವ್ರಿಗೆ ನಾನು ಆಲ್ರೆಡಿ ಒಂದು ನೋಟಿಫಿಕೇಶನ್ ಕೊಡ್ತೀನಿ.
ಅದನ್ನ ಈಗ ಅಫಿಷಿಯಲ್ ಆಗಿ ಅವರು ಹಾಂ ಹಾಂ ಹಾಂ
ಈ ಥರ ಒಂದು ನೀರು ಪಾಯಿಂಟು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಮಾಡಿದ್ದಾರೆ, ಇದನ್ನು ಆಫೀಸರ್ಗಳೆಲ್ಲ ಬರ್ತಾ ಇದ್ದಾರೆ, BESCOM, B B W S S B ಮತ್ತು ಬಿ ಬಿ ಎಂ ಪಿ ಎಲ್ಲರೂ ಬರ್ತಾ ಇದ್ದಾರೆ, ಮತ್ತು ಇನ್ಕ್ಲೂಡಿಂಗ್ ಪೊಲೀಸವರು ಸ್ಥಳಕ್ಕೆ ಬರ್ತಾರೆ, ಏನೋ ಗಲಾಟೆಗಳು ಆಗದಿರೋ ಥರ ಅಂತ ಹೇಳಿ ಅದನ್ನು ವೀಡಿಯೋ ನನಗೆ ಇದನ್ನು ಕಳಿಸಿ, ರಾಡ್ ಸಹಿತ ಕಳಿಸಿ ಅಂತ ಹೇಳಿ. ಈಗ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಅಲ್ಲ, ಇದ್ರ ಬಗ್ಗೆ ಅದನ್ನೇ ಮೂರು ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಆಗಿರ್ತೀವಿ. First trade licence B B M P ಕಡೆಯಿಂದ ಇಶ್ಯೂ ಆಗಿರೋದು.
ನೀವು ಒಂದ್ಸಲ ಚೆಕ್ ಮಾಡ್ತೀರಾ ಎಲ್ಲಾನು?
ಅಲ್ಲ, ಅದನ್ನೇ ಅಫಿಷಿಯಲ್ ಆಗಿ ಏನಿದೆ ಅವ್ರಿಗೆ ನೋಟಿಸ್ ತಗೊಂಡ್ಬಿಟ್ಟು ಅಫಿಷಿಯಲ್ ಆಗಿ ತರಿಸ್ಕೊಳ್ತೀವಿ. ಯಾಕೆ ಲೀಗಲ್ ಆಗಿ ಅದನ್ನ ಚೆಕ್ ಮಾಡಬೇಕು, ನಾವು ಆಫೀಸಲ್ಲಿ ನೋಡಬೇಕು. ಇಲ್ಲಿ ಲೀಗಲ್ ಆಗಿ ಅದು ಡಾಕ್ಯುಮೆಂಟ್ಸ್ ಹೆಂಗಿದೆ ನಾವೇ ಹೇಳೋಕ್ಕಾಗಲ್ಲ. ಪ್ರೀವಿಯಸ್ಲಿ ಸೈನ್ ಮಾಡಿರೋರು ಆ ಕಡೆ ಡಾಕ್ಯುಮೆಂಟ್ಸ್ ಏನಿದೆ ಮೂರಕ್ಕೂ ಕೊಡಬೇಕಾಗುತ್ತೆ. ಬಿ ಬಿ ಎಂ ಪಿಂದ ಟ್ರೇಡ್ ಲೈಸೆನ್ಸ್ ಹೆಂಗಿದೆ ಅವ್ರ ಕಡೆಯಿಂದ ಕನ್ಫರ್ಮೇಷನ್ ನಾವು ತಗೊಬೇಕಾಗುತ್ತೆ. ಪ್ಲಸ್ ಬೆಸ್ಕಾಮ್ ಅವ್ರ ಕಡೆಯಿಂದ ನಾನ್ ಡೊಮೆಸ್ಟಿಕ್ ಕ್ಯಾಟಗರಿಲಿ ಅಲೋಕೇಶನ್ ಆಗಿದೆ, ಡೊಮೆಸ್ಟಿಕ್ ಕ್ಯಾಟಗರಿಲಿ ಅಲೋಕೇಶನ್ ಆಗಿದೆ, ಅದೆಲ್ಲ ಡೀಟೇಲ್ಸ್ ತಗೊಬೇಕಾಗುತ್ತೆ. ಅವ್ರಿಗೇನಿದೆ ನಾವು ಅಫಿಷಿಯಲ್ ನೋಟಿಸ್ ಕೊಡ್ತೀವಿ ಅದ್ರ.
ಈಗ ಒಂದು ಒಂದೇನಂದ್ರೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಈಗ ನೀರನ್ನ ಇವರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮಾಡ್ತಾ ಇದ್ದಾರೆ, ಟ್ಯಾಂಕರ್ಗಳ ಅಂತರ್ಜಲ ಮಟ್ಟ ಕಡಿಮೆ ಆಗೋದು ಇಲ್ಲಿ ಜನ್ರೇಷನ್ಗೆ, ನೆಕ್ಸ್ಟ್ ಜನ್ರೇಷನ್ ನೀರಿರಲ್ವಲ್ಲ.
ಹಾಂ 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 ಅಲ್ಲ ಅದನ್ನೇ ಹಾಂ
ಈಗ ನಾವು ಕಾವೇರಿ ನೀರಿಗೆ ಈಗ ನಿಮ್ಮ ನಟರಾಜ್ ಅವ್ರು ಹೇಳಿದ್ರು ಹದಿನೈದು ದಿನಕ್ಕೆ ಒಂದ್ಸಲ ಏನೋ ಬಿಡ್ತಾ ಇದೀವಿ ಅಂತ ಏನೋ ಹೇಳಿದ್ರು. ಇರಲಿ, ಈಗ ಸಮಸ್ಯೆ ಅದು ಮಾತಾಡೋಣ. ಈಗ ಹದಿನೈದು ದಿನಕ್ಕೆ ಒಂದ್ಸಲ ಬರ್ತಕ್ಕಂಥ ಕಾವೇರಿ ನೀರನ್ನ ಜನ ನಂಬ್ಕೊಂಡು ಹೆಂಗೆ ಬದುಕೋದು? ಇವ್ರು ಇವ್ರು ಬೋರ್ ಹಾಕಿದ್ರೆ ನೀರು ಬಂದಿಲ್ಲ ಅಂತ ಈಗ ನೆಕ್ಸ್ಟ್ ಜನ್ರೇಷನ್ ಬದುಕೋದು ಹೆಂಗೆ?
ಅಲ್ಲ ಅದನ್ನ ಈಗ
ಇದು ಇದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಮಾಡೋದು ಸರಿನಾ ತಪ್ಪು ಅಷ್ಟು ನಮಗೆ ಬೇಕಾಗಿದೆ.
ಅಲ್ಲ ರೆಸಿಡೆನ್ಷಿಯಲ್ ಅದನ್ನೇ ಇವಾಗ ಪ್ರೀವಿಯಸ್ಲಿ ಇವಾಗ ನಾವು ಕಾವೇರಿ ವಾಟರ್ ಕೊಡಕ್ಕೆ ಹಿಡಿದು ಈ ಕಡೆಗೆ ಟೂ ತೌಸಂಡ್ ಟ್ವೆಲ್ ಆನ್ವರ್ಡ್ಸ್ ಈ ಕಡೆ ಕಾವೇರಿ ವಾಟರ್ ಅವೈಲೇಬಲ್ ಇರೋದು.
ಸರಿ,
ಅದಕ್ಕಿಂತ ಮುಂಚೆ ಪ್ಯೂರ್ಲಿ ಬೋರ್ವೆಲ್ ವಾಟರ್ ಮೇಲೆನೆ ಡಿಪೆಂಡೆಂಟ್ ಆಗಿತ್ತು.
ಹ್ಞೂ
ಸೊ ಆ ಟೈಮಿಂದನೂ ಬಿಲ್ಡಿಂಗ್ ನೋಡಿದ್ರೆ ಮೋಸ್ಟ್ಲಿ ಆ ಟೈಮಿಂದ ಇದ್ದಂಗಿದೆ. ಸೊ ಅದನ್ನೇ ನಾನು ಡಾಕ್ಯುಮೆಂಟ್ಸ್ ಏನಿದೆ ನಾನು ಚೆಕ್ ಮಾಡ್ಬಿಟ್ಟು ತಮಗೆ ಅಪ್ಡೇಟ್ ಮಾಡ್ಬೋದು ನಾನು.
ಅಲ್ಲ ನಾ ಅಲ್ಲ ನಾನು ಜಸ್ಟ್ ಒಂದು ಕ್ವಶನ್ ನಾನು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಮಾಡ್ಬೋದಾ ಅಂತ, ನೀರನ್ನ ಮಾರ್ಬ ಮಾರಾಟ ಮಾಡ್ಬೋದಾ ಟ್ಯಾಂಕರ್ಗಳು?
ಹಾಂ ಹಾಂ ಅಲ್ಲ ಇದು ಅಲ್ಲ ಅದನ್ನೇ ಬಿ ಬಿ ಎಂ ಪಿದು ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಂದ್ರೆ ಟ್ರೇಡ್ ಮಾರ್ಕ್ ಅವ್ರ ಕಡೆ ಟ್ರೇಡ್ ಲೈಸೆನ್ಸ್ ಏನಿರುತ್ತಲ್ವಾ, ಇಶ್ಯೂ ಆಗೋದಕ್ಕೆ ಏನಾಗುತ್ತೆ ಅಂದ್ರೆ
ಇಲ್ಲ, ನಾನು ಅವ್ರಿಗೆ ಮಾತಾಡಿದೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಸಾಧ್ಯನೇ ಇಲ್ಲ, ಇದನ್ನ ಮಾರಾಟ ಮಾಡೋದಕ್ಕೆ ಲೈಸೆನ್ಸ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಏನಾದರೂ ರೀಸನ್ ಕೊಟ್ಟು ತಗೊಂಡಿರ್ತಾರೆ ಏನಾದರೂ ಲೈಸೆನ್ಸ್ ಏನಾದರೂ.
ಹಾಂ ಅಲ್ಲ ಅದನ್ನೇ ನಾನು ನಿಮ್ಗೆ ಹೇಳಿದ್ದು, ಅದು ಕ್ಯಾಟಗರಿ ವೈಸ್ ಅಲೋಕೇಶನ್ ಇರುತ್ತೆ.
ಹ್ಞೂ ಓಕೆ.
ಯಾಕೆ ಮೈನ್ ರೋಡ್ ಇರೋದ್ರಿಂದ ಅವ್ರಿಗೆ ಸರ್ಟನ್ ಲಿಮಿಟ್ ಅಂದ್ರೆ ಸರ್ಟನ್ ಮೀಟರ್ ವರ್ಗು ಅವ್ರದ್ದು ಅವ್ರ ಡಿಫ್ರೆಂಟ್ ಸೆಟ್ ಆಫ್ ಗೈಡ್ಲೈನ್ಸ್ ಇರುತ್ತೆ. ಅವ್ರು ಟ್ರೇಡ್ ಲೈಸೆನ್ಸ್ ಹೇಗೆ ಇಶ್ಯೂ ಮಾಡ್ತಾರೆ ಅಂದ್ರೆ ಇಂಪಾರ್ಟೆಂಟ್. ಅದನ್ನೇ ಹೇಳಿದ್ದು, ಮೂರು ಡಿಪಾರ್ಟ್ಮೆಂಟ್ ಅವ್ರದ್ದು ಡಾಕ್ಯುಮೆಂಟ್ಸ್ ಅವ್ರಿಗೆ ಫರ್ನಿಶ್ ಆಗಿರುತ್ತೆ, ಯಾವ ಕ್ಯಾಟಗರಿ ಇಶ್ಯೂ ಆಗಿದೆ ಇಂಪಾರ್ಟೆಂಟು, ಅದ್ರ ಯೂಸೇಜ್ ಕರೆಕ್ಟಾಗಿ ಆಗ್ತಾ ಇದೆಯಾ ಅನ್ನೋದು ಇಂಪಾರ್ಟೆಂಟು. ಆ ಮೂರನ್ನೂ ನಾವು ಅವ್ರಿಗೆ ಅಫಿಷಿಯಲ್ ಆಗಿ ನೋಟಿಸ್ ಏನಿದೆ ಕೊಡ್ತೀವಿ. ಅವ್ರಿಗೆ ಅವ್ರ ಡಾಕ್ಯುಮೆಂಟ್ಸ್ ಏನು ಫರ್ನಿಶ್ ಮಾಡ್ತಾರಲ್ಲ ಅದು ಮೂರು ವ್ಯಾಲಿಡ್ ಇದೆಯಾ ಏನಿದೆಯಾ ಅಂತ ಅದು ಚೆಕ್ ಮಾಡಿಸಾದ್ಮೇಲೆ ನಾವು ತಮಗೆ ಕಾಂಕ್ರೀಟ್ ಆಗಿ ಏನು ಇಶ್ಯೂ ಇದೆ ಅಂತ ನಾವು ಅಪ್ಡೇಟ್ ಮಾಡ್ಬೋದು. ಇನ್ ಕೇಸ್ ಇಲ್ಲ ಇಲ್ಲ ಅಂತ ಹೇಳಿದ್ರೆ ನೋ ಮರ್ಸಿ, ಅದ್ರದ್ದು ಏನಿದೆ ನಾವು ಆಸ್ ಪರ್ ರೂಲ್ಸ್ ಏನಿದೆಯೋ ಅದ್ರ ಪ್ರಕಾರ ಆಕ್ಷನ್
ಹ್ಞೂ
ನೀವು ಏನು ಮಾಡ್ತೀರಾ ಈಗ?
ತಗೊಳ್ತೀವಿ.
ಒಂದು ವೇಳೆ ಅವ್ರ ಲೈಸೆನ್ಸ್ ಲೀಗಲ್ ಆಗಿಲ್ಲ ಅಂತ ಆದರೆ ನಿಮ್ಮ ಆಕ್ಷನ್ ಏನು ಮುಂದಿನ ನಡ ಇದು?
ಹಾಂ ಅಲ್ಲ ನಮ್ಮ ಕಡೆಯಿಂದ ಅದನ್ನೇ ಹೇಳಿದ್ವಲ್ಲ, ಫಸ್ಟು ಬೋರ್ವೆಲ್ ವಿಕಾಸ್ ಅಂತ, junior engineer B W C S S R layout, S S R layout.
ಸರ್, ನಿಮ್ಮ ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಏನು, ಏನಾಗಿದ್ದೀರಾ ನೀವು? ಹೌದಾ, ಯಾವ area? H S R ಲೇಔಟಾ? ಸರಿ, ಓಕೆ. ಅದೇ ವಿಡಿಯೋ ಲೈವ್ ನಡೀತಾ ಇದೆ, ಅದಕ್ಕೋಸ್ಕರ ನಿಮ್ಮ ಹೆಸರು ಕೇಳ್ತಾ ಇದ್ದೀವಿ.
ಹಾಂ
ಇಲ್ಲ, ಅವ್ರು ಜೆನ್ಯೂನ್ ಇದ್ದಾರೆ, ವಿಕಾಸ್ ಅವ್ರು ಜೆನ್ಯೂನ್ ಇದ್ದಾರೆ, ಸಮಸ್ಯೆ ಏನಿಲ್ಲ.
ಇಲ್ಲ, ಆವಾಗಿಂದ ಜಿನಿನೇ ಇದ್ದಾರೆ. ಸ್ವಲ್ಪ ಅಧಿಕಾರಿ ಇದ್ದಾರಲ್ಲ ಸರ್, ದುಡ್ಡು ತಗೋಬಿಟ್ಟು ಏನಾದರೂ ಮಾಡಿ ಯಾರ ಹೆಂಗಾದ್ರೂ ಸಾಯ್ಲಿ ಪರವಾಗಿಲ್ಲ, ನಾವು ಒಳ್ಳೇದ್ರೆ.
ಅಲ್ಲ ನಮ್ಮ ಕಡೆಯಿಂದ ಅದನ್ನೇ ಹೇಳಿದ್ವಲ್ಲ, ಈಗ ಇಲ್ಲಿ Kaveri water ten to twelve ಇಯರ್ಸ್ಗಿಂತ ಮುಂಚೆನೇ ಕೊಟ್ಟಿರೋದು. ಅಂಡ್ ಇವಾಗಿನ್ನೇನೋ ಇನ್ನೊಂದು ಫಿಫ್ತ್ ಸ್ಟೇಜ್ ಆದ್ಮೇಲೆ ನಮ್ದು ಇನ್ನೂ ಇಂಪ್ರೂವ್ ಆಗಬೇಕಿದೆ.
ಹಾಂ,
ಅವಾಗ ಟೂ ತೌಸಂಡ್ ಟ್ವೆಲ್ ಟೈಮಲ್ಲಿ ಕೊಟ್ಟಾಗ ಇದೆಲ್ಲ ಔಟ್ಸ್ಕರ್ಟ್ಸ್ ಆಫ್ ಬ್ಯಾಂಗ್ಳೂರ್, ಇದು ತೀರಾ ಔಟ್ಸ್ಕರ್ಟ್ಸ್ ಇತ್ತು. ಕಾವೇರಿ ವಾಟರ್ ಸ್ಟಾರ್ಟ್ ಮಾಡಿದಾಗ ಸೊ ಮೋಸ್ಟ್ ಆಫ್ ದೆಮ್ ಇದೆಲ್ಲ ಏನೋ ಸಿ ಎಮ್ ಸಿ ಅಂತ ಹೇಳ್ಬಿಟ್ಟು ಬೋರ್ವೆಲ್ ವಾಟರ್ ಮೇಲೆ ರನ್ನಿಂಗ್ ಇತ್ತು.
ಈಗ ಈಗ ಒಂದಿನ ಒಂದು ಎರಡು ದಿನದಲ್ಲಿ ನೀವು ಇದನ್ನ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳ್ತಾರಲ್ಲ, ಒಂದ್ ವೇಳೆ ಬಗೆಹರಿಸಿಲ್ಲ ಅಂತ ಆದ್ರೆ
ಹಾಂ ಅಲ್ಲ ಟೂ ಡೇಸ್ ಅಂದ್ರೆ ಅಫಿಷಿಯಲ್ ಆಗಿ ಅವ್ರು ನೋಟಿಸ್ ಕೊಡಬೇಕು, ಅವ್ರ ಕಡೆಯಿಂದ ರಿಪ್ಲೈ ಮಾಡೋದಕ್ಕೆ ಬಿಲ್ಡಿಂಗ್ ಓನರ್ ಯಾರು ಇರ್ತಾರೆ ಅವ್ರಿಗೆ ನೋಟಿಸ್ ಪ್ರೊವೈಡ್ ಮಾಡ್ತೀವಿ ನಾವು.
ಹಾಂ ಯಾರು ಯಾರು ನೋಟಿಸ್ ಕೊಡ್ಬೇಕು ನೀವು? ಅದೇ ಇವರಿಗೆ ಬಿಲ್ಡಿಂಗ್ ಓನರ್.
ಹಾಂ ಅವ್ರಿಗೆ ನೋಟಿಸ್ ಒಂದು ಇಶ್ಯೂ ಮಾಡ್ತೀವಿ.
ಸರಿ,
ಸೊ ಅವ್ರು ನೋಟಿಸ್ ಕೊಟ್ಟಾದ್ಮೇಲೆ ಅವ್ರು ಏನು ರಿಪ್ಲೈ ಕೊಡ್ತಾರೆ ವಿತ್ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಏನ್ ಬೇಕಾಗ ಅವ್ರು ಫರ್ನಿಶ್ ಮಾಡಾದ್ಮೇಲೆ ಅದ್ರದ್ದು ವ್ಯಾಲಿಡಿಟಿ ಏನಿದೆಯೋ ಅದ್ರದ್ದು ಜೆನ್ಯೂನಿಟಿ ಏನಿದೆಯೋ ನಾವು ಚೆಕ್ ಮಾಡ್ಕೊಬೇಕಾಗುತ್ತೆ. ಮೂರು ಡಿಪಾರ್ಟ್ಮೆಂಟ್ಗೂ ಮಾತಾಡಿ ಅವ್ರ ಕಡೆಯಿಂದ ಸಣ್ಣ ಸಣ್ಣ ಅವ್ರ ಲೆಟರ್ ತೊಗೊಂಡ್ಬಿಟ್ಟು ಜೆನ್ಯೂನ್ ಇದೆಯೋ ಇಲ್ವೋ ಅಂತ ತೊಗೊಂಡ್ಬಿಟ್ಟು ಯಾವ ಕ್ಯಾಟಗರಿ ಇಶ್ಯೂ ಆಗಿದೆ, ಏನು ಪರ್ಪಸ್ ಯೂಸ್ ಮಾಡ್ತಿದ್ದಾರೆ ಅದನ್ನೆಲ್ಲ ವೆರಿಫೈ ಮಾಡಿಬಿಟ್ಟು ಏನಿದೆ ನಾವು ನೆಕ್ಸ್ಟ್ ಫರ್ದರ್ ಆಕ್ಷನ್ ತೊಗೊಳ್ತೀವಿ.
ಈಗ ಎಷ್ಟೆಲ್ಲ ಒಂದಿನ ಎರಡು ದಿನ ಆಗ್ಬೋದಾ? ಯಾಕಂದರೆ
ಸ್ವಲ್ಪ ಟೈಮ್ ಬೇಕಾಗುತ್ತೆ, ಯಾಕೆ ಮೂರು ಡಿಪಾರ್ಟ್ಮೆಂಟ್ ಕೋಆರ್ಡಿನೇಟ್ ಮಾಡ್ಕೊಬೇಕು. ಟ್ರೇಡ್ ಲೈಸೆನ್ಸ್ ಇವ್ರ ಫಸ್ಟ್ ನಾವು ನೋಟಿಸ್ ಕೊಡ್ತೀವಿ, ಇವ್ರ ಕಡೆಯಿಂದ ನಮ್ಗೆ ರಿಪ್ಲೈ ಬರಬೇಕು, ಆ ನೋಟಿಸ್ ಮೇಲೆ ಇವ್ರಿಗೆ ಕ್ವೈರಿ ಕೊಡ್ತೀವಿ.
ಈಗ ಇಪ್ಪತ್ತನೇ ತಾರೀಕು ನಾನು ನಿಮಗೆ ದೂರು ಕೊಡೋಂಥ ಕೆಲಸ ಆಗಿದೆ ಅಲ್ವಾ?
ಹೌದು ಹೌದು, ಸಾಯಂಕಾಲ ಆಫೀಸಲ್ಲಿ. ಹಾಂ
ಇಪ್ಪತ್ತನೇ ತಾರೀಕು ಆದ್ಮೇಲೆ ಇವತ್ತು ಡೇಟ್ ಎಷ್ಟು?
Twenty three
twenty six twenty six ಈಗ ಆರು ದಿನ ಆಗೋಗ್ಬಿಟ್ಟಿದೆ.
ಹಾಂ
ಇದನ್ನ
ಇನ್ನೂ ಒಂದು ಎರಡು ಮೂರು ತಿಂಗಳು ಬೇಕಾಗುತ್ತೆ ಸರ್ ಇದಕ್ಕೆ.
ಅಲ್ಲ ಎರಡು ಮೂರು ತಿಂಗಳು ಬೇಡ, ಸ್ವಲ್ಪ ಏಕೆ ಅಂದ್ರೆ ಆಫೀಸು
ಅಲ್ಲ, ಎರಡು ಮೂರು ತಿಂಗಳು ಅವ್ರಿಗೆ ಗೊತ್ತು, ನಾವು ಬಿಡಲ್ವಲ್ಲ.
ಹೌದಾ, ಅದೇ ಹೇಳೋದು.
ಎರಡು ಮೂರು ತಿಂಗಳಂದ್ರೆ ನಾವು ಬಿಡಲ್ವಲ್ಲ ಯಾವುದೇ ಕಾರಣಕ್ಕೂ.
ಎರಡು ಮೂರು ತಿಂಗಳೆಲ್ಲ ಬೇಕಾಗೋದಿಲ್ಲ.
ಸುಮಾರು ಅಧಿಕಾರಿ ಹಿಂಗೆ ಮಾಡ್ತಾರಲ್ಲ ಸರ್, ಕರೆಕ್ಟಾಗಿ ಯಾರು ಕೆಲಸ ಮಾಡಲ್ಲ ಟೈಮ್ ಪ್ರಕಾರ.
ಈಗ ಇಪ್ಪತ್ತನೇ ತಾರೀಕು ನಾವು ದೂರ್ನಾಮ ಮಾಡಿದ್ವಿ ಅಲ್ವಾ? ಈಗ ತಮ್ಮ ಕಡೆಯಿಂದ ಇನ್ನೊಂದು ಎರಡರಿಂದ ಮೂರು ದಿನ ನಾವು ಉಗ್ರವಾದ ಹೋರಾಟ ಇದನ್ನ ಇದನ್ನ ಬೆಂಕಿ, ಯಾಕಂದ್ರೆ ಈ ಬೋರ್ವೆಲ್ ಯಾವುದೇ ಕಾರಣಕ್ಕೂ ನೀರನ್ನ ಮಾರಾಟ ಮಾಡೋದಕ್ಕೆ ನಾವು ಬಿಡೋದಿಲ್ಲ.
ಹ್ಮ್
ಯಾವುದೇ ಕಾರಣಕ್ಕೆ. ಯಾಕಂದರೆ ಈಗ ಮಂಗಂಪಾಳ್ಯ ಭಾಗದಲ್ಲಿ ಮುಂದಿನ ಜನ್ರೇಷನ್ಗೆ ನೀರಿರೋದಿಲ್ಲ. ಇವರು ಬೋರ್ವೆಲ್ಲಲ್ಲಿ ಬ ಟ್ಯಾಂಕರ್ಗಳಲ್ಲಿ ನೀರು ಮಾರ್ಬಿಟ್ರೆ ಜನಕ್ಕೆ ಬೆಳಿಗ್ಗೆಯಿಂದ ರಾತ್ರಿ ಒಂದು ನೀರಲ್ಲಿ ಇರುತ್ತೆ ಹೇಳಿ. ಈಗಲೇ ನೀರಿನ ಸಮಸ್ಯೆ ಇದೆ ನಮ್ಮ ಏರಿಯಾಗಳಲ್ಲಿ. ಅಂಥದ್ರಲ್ಲಿ ಇಲ್ಲಿ ಮಾರ್ಕೊಂಡು ಹೋಗ್ಬಿಟ್ರೆ ನೀರೆಲ್ಲಿರುತ್ತೆ ನೆಕ್ಸ್ಟ್ ಜನ್ರೇಷನ್ಗೆ?
ಅಲ್ಲ, ಅದನ್ನೇ ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ.
ಅಂತರ್ಜಲ ಮಟ್ಟ ಕಡಿಮೆ ಆಗ್ಬಿಡುತ್ತಲ್ಲ ಅಲ್ವಾ?
ಯುಟಿಲಿಟಿನ ಅದಕ್ಕೆ ಕಮರ್ಷಿಯಲ್ ಪರ್ಪಸ್ಗೆ ನಮ್ಮ ಕಡೆಯಿಂದ ಕೊಡೋ, ಡೊಮೆಸ್ಟಿಕ್ ಪರ್ಪಸ್ಗೆ ಅದು ಪರ್ಮಿಷನ್ ಸ್ವಲ್ಪ ಕೊಡ್ತೀವಿ.
ಹ್ಞೂ
ಕಮರ್ಷಿಯಲ್ ಪರ್ಪಸ್ಗೆ ವೆರಿ ಲಿಮಿಟೆಡ್ ಹೇಳ್ಬಿಟ್ಟು ಸರ್ಟನ್ ಕಂಡೀಷನ್ಸ್ ಹಾಕಿ ಕೊಡ್ತೀವಿ.
ಹಾಂ,
ಅಂದ್ರೆ ಅದನ್ನೇನು ರೀಚಾರ್ಜ್ ಮೆಥಡ್ ಆಗಿರಲಿ, ಅದನ್ನ ವಾಪಸ್ ಏನು ಯೂಸ್ ಮಾಡ್ತಾ ಇದಾರಲ್ಲ, ಸರ್ಟನ್ ಲೋಡ್ಸ್ ತಗೊಂಡಿರ್ಬೇಕು, ಇಷ್ಟೇ ಕ್ವಾಂಟಿಟಿ ಡ್ರಾ ಮಾಡ್ತಿರ್ಬೇಕು, ಅದೆಲ್ಲ ರೆಕಾರ್ಡ್ಸ್ ಕಮರ್ಷಿಯಲ್ಗೆ ಆಗಿದ್ರೆ.
ಇದು ಇಪ್ಪತ್ತನೇ ತಾರೀಕು ಮಾಡಿರೋದು, ಒಂದು ವಾರ ಆಯಿತು.
ಹಾ,
ಯಾಕೆ ತಾವು ಇನ್ನೂ ಇದಕ್ಕೆ ಗಮನ ಹರಿಸಿ?
ಅಲ್ಲ, ಇದನ್ನ ಬೆಸ್ಕಾಮ್ ಅವ್ರದಕ್ಕೆ ಈಗ ಫಸ್ಟ್ ಆ ಡಿಪಾರ್ಟ್ಮೆಂಟ್ಗಳಲ್ಲಿ ನಾವು ಇನಿಷಿಯಲ್ ಬೋರ್ವೆಲ್ ಏನಾಗುತ್ತೆ ಅಂದ್ರೆ ಟೋಟಲ್ ಐದರಿಂದ ಆರು agency nodal officer type act ಮಾಡ್ತಾ ಇರ್ತೀವಿ.
ಹ್ಞೂ
ಅಂದ್ರೆ ಐದರಿಂದ ಆರು ಇನ್ಕ್ಲೂಡಿಂಗ್ ಪೊಲೀಸ್ ಇರ್ತಾರೆ, ಟ್ರಾಫಿಕ್ ಅವ್ರು ಇರ್ತಾರೆ, ಎಲ್ಲ ಮಾನಿಟರ್ ಮಾಡ್ತಾ ಇರ್ತೀವಿ. ಒಂದ್ ಸಿಂಗಲ್ ಲೈನ್ ಮೈನ್ಸ್ ಅಂಡ್ ಜಿಯಾಲಜಿಯಿಂದ ಪರ್ಮಿಷನ್ ಅವ್ರ ಕಡೆಯಿಂದ ಇಶ್ಯೂ ಆಗುತ್ತೆ, ಹೊಸದಕ್ಕೂ ಅಷ್ಟೇನೆ.
ಹ್ಞೂ ಹ್ಞೂ
ಸೊ ವೇರಿಯಸ್ ಅಥಾರಿಟೀಸ್ ಇನ್ಕ್ಲೂಡ್ ಆಗಿರ್ತೀವಿ. ಒಂದು ಸಿಂಗಲ್ ಹ್ಯಾಂಡೆಡ್ಲಿ ಒಂದೇ ಡಿಪಾರ್ಟ್ಮೆಂಟ್ ಅವ್ರು ಬಂದ್ಬಿಟ್ಟು.
ಚೇಂಜಿಂಗ್ ಥರ ಒಬ್ರಿಗೊಬ್ರು ಎಲ್ಲ ಎಲ್ಲ ಡಿಪಾರ್ಟ್ಮೆಂಟರು ಇನ್ಕ್ಲೂಡಿಂಗು ಲ್ಯಾಂಡ್ ಆರ್ಡರ್ ಪೊಲೀಸು ಮತ್ತು ಟ್ರಾಫಿಕ್ ಪೊಲೀಸು ಎಲ್ಲರೂ ಇದಕ್ಕೆ ಚೇಂಜಿಂಗ್ ಆಗಿರೋದು.
ಹೌದು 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 ಬೋರ್ವೆಲ್ದು. ಹೌದು ಹೌದು. ಈಗ ಒಂದು ಹೊಸ ಒಂದು ಹೊಸ ಬೋರ್ವೆಲ್ ಪರ್ಮಿಷನ್ ತಗೊಳ್ತೀವಿ ಅಂದ್ರೆ ಆಸ್ ಪರ್ ನ್ಯೂ ರೂಲ್ಸ್ ಪ್ರಕಾರ ಹೊಸದೊಂದು ಬೋರ್ವೆಲ್ಗೆ ಅವ್ರ ಪರ್ಮಿಷನ್ ಡೊಮೆಸ್ಟಿಕ್ ಪರ್ಪಸ್ಗೆ ತಗೋತೀನಿ ಅಂದ್ರೂ ಟೋಟಲ್ ಸಿಕ್ಸ್ ಕಮಿಟಿ ಮೆಂಬರ್ಸ್ ಇರ್ತಾರೆ. ಒಂದು ಬೋರ್ವೆಲ್ ಸ್ಟೇಟ್ ಗೌರ್ಮೆಂಟ್ ಲೆವೆಲ್ ಒಂದು ಬೋರ್ವೆಲ್ಗೆ ಕಮಿಟಿ ಅಂತಾನೆ ಇದೆ. ಇದು ಹೆಡ್ ಮೈನ್ಸ್ ಅಂಡ್ ಜಿಯಾಲಜಿ ಅವ್ರು ಇನ್ವಾಲ್ವ್ ಆಗಿರ್ತಾರೆ, ನಮ್ಮ ಕಡೆ ಅವ್ರದ್ದು ಎಲ್ಲ ಇನ್ವಾಲ್ವ್ ಆಗುತ್ತೆ, ಮಲ್ಟಿಪಲ್ ಏಜೆನ್ಸಿ ಎಲ್ಲರ ಕಡೆಯಿಂದ ಜಾಯಿಂಟ್ ಆಕ್ಷನ್ ಆಗ್ಬೇಕಿದ್ದು. ಡೆಫಿನೆಟ್ ಆಗಿ ಆಕ್ಷನ್ ಅಂತೂ ತಗೊಳ್ತೀವಿ. ಯಾಕೆ ಈಗ ಅವ್ರಿಗೆ ಪರ್ಮಿಷನ್ ನಾನ್ ಡೊಮೆಸ್ಟಿಕ್ ಕ್ಯಾಟಗರಿಲಿ ಯೂಸೇಜ್ ಆಗಿದ್ರು ಕೂಡ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ಫಾಲೋ ಮಾಡಲೇಬೇಕಾಗುತ್ತೆ. ಅದೇನಾಗಿದೆಯೋ ಅದನ್ನ ಡೀಟೇಲ್ಸ್ ತಗೊಂಡಾದ್ಮೇಲೆ ಅಪ್ಡೇಟ್ ಮಾಡಿ ನೆಕ್ಸ್ಟ್ ಆಕ್ಷನ್ ಏನು ತಗೊಳ್ತೀವಿ.
ಈಗ ನಾನು ಬಿ ಬಿ ಎಂ ಪಿ ಕಮಿಷನರ್ಗೂ ಮಾತಾಡಿದೆ, ಅಫಿಷಿಯಲಾಗಿ ಒಂದು ಕಂಪ್ಲೇಂಟ್ ಕಳಿಸಿ ಅಂತ ಹೇಳಿದ್ದೆ.
ಹಾ ಹ್ಮ್
ಅಲ್ಲೂ ಮಾಡಿ ನಿಮ್ಮ ನಿಮ್ಮ ಅಂಡರ್ ಬಿಟ್ಟು ಹೈಯರ್ ಅಥಾರಿಟಿಗೆ ಏನಾದ್ರು ಕಂಪ್ಲೇಂಟ್ ಮಾಡಬೇಕಾ ಹೇಗೆ ನಿಮ್ಮ?
ಹಾ ಅಲ್ಲ, ಆಲ್ರೆಡಿ ಹೈಯರ್ ಅಫಿಷಿಯಲ್ಗೆ ತಾವು ಲೆಟರ್ ಇಶ್ಯೂ ಏನ್ ಮಾಡಿದಾರಲ್ಲ, ನಮ್ಮ ಹೈಯರ್ ಅಫಿಷಿಯಲ್ಗೆ ಆಗಿರೋದು.
ಅದು
Will be acting on his behalf.
ಹೌದಾ? ಇದು ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಆಗಿದೆ. ಇವತ್ತು ನೋಡ್ಕೊಂಡು ಫೋನ್ ಮಾಡಿ, ಈಗಲೂ ನನಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು, ಏನಿದೆ ಅಂತ.
ಹಾ
ನಾನು ಫೋನ್ ಮಾಡ್ತೀನಿ ಸರ್. ಸ್ವಲ್ಪ ಅಲ್ಲಿ ಅಲಿಗೇಷನ್ ಗಲಾಟೆನೂ ನಡೀತು. ನಮ್ಮ ಯಾರೋ ಮುನಿರಾಜ್ ಅವ್ರ ಮೇಲೆ ಸ್ವಲ್ಪ ಗರಂ ಆಗ್ಬಿಟ್ರು ಯಜಮಾನ್ರು, ಅಲ್ಲಿಂದ ಓಡ್ ಬಂದ್ಬಿಟ್ರು. ನಾನು ಎಲ್ಲಿ ಏನು ಮಾಡ್ಬಿಡ್ತಾರೋ ಅಂತ ನಾನು ಇವ್ರನ್ನ ಸೇವ್ ಮಾಡ್ತಾ ಇದ್ದೆ. ಆ ಥರ ಒಂದು ಪೊಸಿಷನ್ಗೆ ಆಗೋಯ್ತು
ಅದನ್ನೇ ಅದಕ್ಕೆಲ್ಲ ಆಸ್ಪದ ಕೊಡೋದು ಬೇಡ. ರೂಲ್ಸ್ ಏನಿದೆ ಅಲ್ಟಿಮೇಟ್ಲಿ ಅವರಾಗ್ಲಿ ಯಾರದೇ ಆಗಲಿ ಈಗ ಸರ್ಟನ್ ಗೈಡ್ಲೈನ್ಸ್ ಇರುತ್ತೆ, ಸರ್ಟನ್ ಗೈಡ್ಲೈನ್ಸ್ ಇರುತ್ತೆ, ಫಾಲೋ ಮಾಡ್ಬೇಕಾಗುತ್ತೆ.
ಈಗ ನಾನಿಲ್ಲ ಅಂದ್ರೆ ಪಾಪ ಅವ್ರಿಗೆ ಏನೋ ಒಂದು ಆಗಿರೋದು ಈಗ.
ಈಗ ಅದೇನಿದೆ ಅದು ನಾವು ಚೆಕ್ ಮಾಡಿಸಿ ಅದನ್ನ ಏನಿದೆ ನಿಮ್ಗೆ ಲೆಟರ್ ಮುಖಾಂತರ ತಮ್ಗೆ ಏನಿದೆ ಕಂಪ್ಲೇಂಟ್ ಅವ್ರಿಗೆ ರಿಪ್ಲೈನು ಕೂಡ ಕೊಡ್ತೀವಿ ಆ ಕಡೆಯಿಂದನೇ. ಡಿಪಾರ್ಟ್ಮೆಂಟ್ಸ್ ರಿಪ್ಲೈ ಕೊಡ್ತೀವಿ.
ಆಯ್ತು, ಅಂದರೆ ಇದೊಂದು ಎರಡರಿಂದ ಮೂರು ದಿನ ಆಗ್ಬೋದಾ?
ಹೌದು, ಹಾಗೆ
ಇವತ್ತೇನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರದೊಳಗಡೆ hundred percent
two to three days. ಯಾಕೆ ಮಲ್ಟಿಪಲ್ ಏಜೆನ್ಸಿ ಇರುತ್ತೆ, ನಾವು ಅವ್ರಿಗೆ ಲೆಟರ್ ಕೊಡಬೇಕು, ಕಮ್ಯುನಿಕೇಟ್ ಆಗಬೇಕು ಒಂದು ಸ್ವಲ್ಪ.
ಮಾಡಿ.
ಈಗ ರಿಜಿಡ್ ತ್ರೀ ತ್ರೀ ಫ್ರೇಮ್ಸ್ ಅಂದ್ರೆ ಹಾ
ದಯವಿಟ್ಟು ಏಳು ದಿನ, ಒಂದು ವಾರ ಒಂದು ವಾರ ಆಗಿದೆ, ಏಳು ದಿನ ಆಗಿದೆ. ಇಪ್ಪತ್ತರಿಂದ ಇಪ್ಪತ್ತಾರು ಅಂದರೆ ಏಳು ದಿನ ಬರುತ್ತೆ. ಏಳು ದಿನದಲ್ಲಿ ಈಗ ನಾವಾಗ ನಾವು ಫೋನ್ ಮಾಡಿದ್ಮೇಲೆ ತಾವು ಬಂದಿದ್ದೀರಾ. ದಯಮಾಡಿ ಈ ಥರ ಬೇಜವಾಬ್ದಾರಿತನ ನೀವು ಮಾಡ್ತಾ ಇದ್ದೀರೋ ಅಥವಾ ನಿಮ್ಮ ಹೈಯರ್ ಯಾರೋ ಆಫೀಸರ್ಗಳು ಮಾಡ್ತಾ ಇದ್ದೀರೋ, ಇದು ಕಾಣದ ಕೈಗಳ ಕೈವಾಡ ಅಂತೀವಿ ನಾವು.
ಆಲ್ರೆಡಿ ಆಗಿರುತ್ತೆ. ಆ ಥರ ಏನು ಅದಕ್ಕೆಲ್ಲ as per the as per the department ಸೈಡಿಂದ
ಅಲ್ಲ, ಕಾಣದ ಕೈವಾಡ ಏನಾದರೂ ಇದೆಯಾ ಇದರಲ್ಲಿ? ತಾವು ಹೇಳಿ, ನಾವು ಆ ಮಟ್ಟಕ್ಕೆ ಇಳಿಸ್ಬೇಕಾದ್ರೆ ಹೋರಾಟ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಕಾನೂನು ರೀತಿಲಿ. ಮತ್ತು ಇಲ್ಲಿ ಈಗ ಗುರುವಾರದವರೆಗೂ ತಾವೇನು ಹೇಳಿದ್ರೆ ನಾವು ಕಾಯ್ತೀವಿ. ಅದ್ರೊಳಗಡೆ ಜನ ಸೇರಿಸ್ಕೊಂಡು ಇಲ್ಲಿ ಹೋರಾಟ ಮಾಡೋದು ಇದೇ. ಇಲ್ಲಿ ಬೋರ್ಡ್ ಹಾಕಿಲ್ಲ, ಇದೆಲ್ಲ ಪ್ರಶ್ನೆ ಮಾಡೋವಂಥದ್ದು ಯಾರಿದ್ದಾರೆ? ಎಲ್ಲ ಮಾಡಬೇಕಲ್ವಾ?
ಅಲ್ಲ, ಅದನ್ನೇ ಹೇಳಿದ್ದು.
ಒಂದು ಒಂದು ಬೋರ್ಡ್ ಸಮೇತ ಹಾಕಿಲ್ಲ. ಇವ್ರು ಏನೇ ಮಾಡಿದ್ರು ಲೈಸೆನ್ಸ್ ಏನು ಜಿ ಎಸ್ ಟಿ ನಂಬರ್ ಆಗಲಿ ಮತ್ತು ಟ್ರೇಡ್ ಲೈಸೆನ್ಸ್ ನಂಬರ್ ಆಗಲಿ ಬೋರ್ಡ್ ಹಾಕ್ಬಿಟ್ಟು ಯಾರು ಓನರ್ ಇದ್ದಾರೆ ಇದು ಹಾಕ್ಬೇಕಾಗುತ್ತೆ.
ಟ್ರೇ ಟ್ರೇಡ್ ಲೈಸೆನ್ಸ್ ಏನಿದೆಯೋ ಎತ್ತ ಇದೆ ಎಲ್ಲ ಚೆಕ್ ಮಾಡಬೇಕಾಗತ್ತೆ. ಜಿ ಎಸ್ ಎನ್ ನಂಬರ್ ಆಗಬೇಕು, ಅವ್ರದ್ದು ಆಗ್ಬೇಕಾಗತ್ತೆ.
ಇಲ್ಲೇನು ನಡೀತಾ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಏನು ನಡೀತಾ ಇದೆ ಈಗ? ಹೆಂಗೆ ಈಗ ನಿಮ್ಗೆ ಹೆಂಗೆ ಗೊತ್ತಾಯ್ತು ಈಗ ಲೈಸೆನ್ಸ್ ಏನು ಐಸ್ ಫ್ಯಾಕ್ಟ್ರಿ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಅಲ್ಲ, ಅದಕ್ಕೆ ಅಂತಾನೆ ಹೇಳಿದ್ದು. ಇವಾಗ ನಾನು ಹೇಳಿದೆ ನೋಡಿ, ಫಸ್ಟ್ ಪಾಯಿಂಟ್ ಏನು ಹೇಳಿದ್ದು
ಅಥವಾ ನೀರು ಹೊಡಿತಾ ಇದ್ದಾರೋ ಅಥವಾ ಇಲ್ಲಿಗಲ್ ಬಿಸ್ನೆಸ್ ಏನು ನಡೀತಾ ಇದೆ ನಿಮ್ಗೆ ಹೆಂಗೆ ಗೊತ್ತಾಗ್ತೈತೆ ನನಗೆ ಇದು?
ಅದನ್ನೇ ಹೇಳಿದ್ದು.
ಹ್ಞೂ
ಫಸ್ಟ್ ಟ್ರೇಡ್ ಲೈಸೆನ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನು ಕ್ಯಾಟಗರಿ ಇಶ್ಯೂ ಆಗಿದೆ ಅದನ್ನ.
ಇರಬೇಕಲ್ವ? ಇಲ್ಲಿ ಏನೇ ಮಾಡಿದ್ರು ಕಮರ್ಷಿಯಲ್ ಅಂತ ಬಂದಮೇಲೆ ಮಾಡಲೇಬೇಕಲ್ವ?
ಹೌದು,
ಬೋರ್ಡ್ ಹಾಕ್ಲೇಬೇಕಲ್ವ?
ಹೌದು, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತಾರೆ. ಆಯ್ತು, ನಾವು ನಮ್ಮ ಕಡೆಯಿಂದ ಏನಿದೆ ಅದನ್ನ ಕ್ಲೋಸ್ ಮಾಡ್ಕೊಡ್ತೀವಿ. ಯಾಕೆಂದ್ರೆ ಫುಲ್ ನೋಟಿಸ್ ಬಂದ್ಬಿಟ್ಟು ಏನು ಡಾಕ್ಯುಮೆಂಟ್ಸ್ ಇದೆ, ಏನಿದೆ, ಎತ್ತ ಇದೆ, ನಾವು ಚೆಕ್ ಮಾಡಿಸಿ ಅವ್ರ ಕಂಪ್ಲೇಂಟ್ ಆಗಿದೆ ಆಗಿದೆಯಲ್ಲ ಅವ್ರಿಗೆ ಇಶ್ಯೂ ಮಾಡ್ತೀವಿ. ಇನ್ ಕೇಸ್ ಫರ್ದರ್ ವ್ಯಾಲಿಡ್ ಇಲ್ಲ ಅಂತ ಹೇಳಿದ್ರೆ ಮೆಸ್ಕಾಮ್ ಅದೆಲ್ಲ ಕಮ್ಯುನಿಕೇಟ್ ಮಾಡ್ಕೊಂಡ್ಬಿಟ್ಟು ಇಂಟರ್ ಡಿಪಾರ್ಟ್ಮೆಂಟಲ್ ಅವ್ರದಕ್ಕೆ ಅದೇನಿದೆ ಅದು ನೆಕ್ಸ್ಟ್ ಏನು ಆಕ್ಷನ್ ಇದೆ ಫರ್ದರ್ ಆಕ್ಷನ್ ತೊಗೊಳ್ತೀವಿ.
ಆಯ್ತು ಆಯ್ತು
ಸರಿ.
ಸರಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.